ನೂರ ನಲವತ್ತೆಂಟು ಬಾರ್ ಐದು ಕೇಸ್ ನಂಬರ್. ಈ ದುಡ್ಡು ಅದರದ್ದೇ ಅಪ್ಪ, ನಮ್ದಲ್ಲ ಅದು. ಏನು ಹೇಳು? ನೂರ ನಲವತ್ತೆಂಟು ಬಾರ್ ಐದು ಕೇಸ್ ನಂಬರ್ ಇದು. ಟ್ರಕ್ಕು ದುಡ್ಡನ್ನ ತುಂಬ್ಕೊಂಡು ಬರ್ತಾ ಇದೆ ಸಾರಿಗೆ ನೌಕರಿ ಹಂಚಲಿಕ್ಕೆ. ಹತ್ತು ಸಾವಿರ ಕೋಟಿ ಜೇಬಲ್ಲಿದೆಯಪ್ಪ ನಮ್ಮ ಹತ್ರ, ಎಷ್ಟು ಬೇಕಾದ್ರೆ ತಗೋ, ಟ್ರಕ್ಕಿಂದ ಓಡೋಗು, ಇಸ್ಕೊಂಡ್ ಬಾ. ಇಂಥ ಮೂರ್ಖ ಮುಟ್ಟಾಳ ನೌಕರವ್ರ ಜೊತೆ ಕುಡ್ಕೊಂಡು ಇವತ್ತಿನ ಮಟ್ಟಿಗೆ ಯಾರು ಮುಸ್ಕರ್ ಕಡೆ ಆಗಿದ್ರಲ್ಲ, ನಾಚಿಕೆ ಮಾನ ಮರ್ಯಾದೆ ಇರಬೇಕು. ಯಾಕಂದ್ರೆ ಮುಂದೆ ಬರುವಂಥ ದಿನಗಳು ಹೇಳ್ಬಾರ್ದು ಕೇಳಬಾರ್ದು, ಆ ರೀತಿಲಿ ಇದ್ದಾವೆ. ಆದರೂ ಕೂಡ ಎಷ್ಟು ಕೊಡ್ತಾರೋ ಎಷ್ಟಿಲ್ಲ ಅಂತೇಳಿ ಓಡಾಡ್ತಾ ಇದ್ದಿರಲ್ಲ. ಒಂದು ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಹೇಳಿದೆ, ಅದನ್ನು ಕೇಳುವಂಥ ಮನಸ್ಸು ಮಾಡುವಂಥ ಕೇಳುವಂಥ ಮನಸ್ಸು ನಿಮ್ಮಲ್ಲಿಲ್ಲ, ಮನಸ್ಸು ಮಾಡುವಂಥ ಯೋಗ್ಯತೆ ನಿಮ್ಮಲ್ಲಿಲ್ಲ. ಸರ್ಕಾರ ಕೊಡ್ತಾ ಬಿಡುತ್ತೋ ಆಮೇಲೆ ನೋಡೋಣ, ಮೊದಲು ಕೇಳುವಂಥ ಪ್ರಯತ್ನ ಮಾಡಿ. ಒಂದು ವೇಳೆ ನಾವು ನಮ್ಮ ಏನು ಘೋಷಣಾ ಪತ್ರದಲ್ಲಿ ನಾವು ಹಾಕಿದ್ದೇವಲ್ಲ, ಅದು ನಾವು ಕೊಡೋಕ್ಕಾಗಲ್ಲ, ನಾವು ವಚನ ಭ್ರಷ್ಟರಾಗ್ತೀವಿ, ನಿಮ್ಮ ಕಡೆಯಿಂದ ಮತ ಹಾಕ್ಸ್ಕೊಂಡು ನಾವು ಗೆದ್ದಿದ್ದೇವಿ, ಅಧಿಕಾರದಲ್ಲಿ ಇದ್ದೇವಿ, ನಮಗೆ ಕೊಡೋಕ್ಕಾಗಲ್ಲ ಅಂತೇನಾದರೂ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರೆ ನಿಮ್ಮ ಜೊತೆ ನಾವು ಅಗ್ರಿಮೆಂಟ್ಗೆ ಕೈ ಜೋಡಿಸ್ತೀವಿ. ಸರ್ಕಾರ ಕಡೆಯಿಂದ ಯಾವುದೇ ರೀತಿ ನಮಗೆ ಕೊಡಕ್ಕೆ ಬರಲ್ಲ, ಮಾಡಕ್ಕೆ ಬರಲ್ಲ, ಕೊಡಂಗಿಲ್ಲ ಅಂತ ಎಲ್ಲಿ ಕೂಡ ಎಲ್ಲಿ ಹೇಳಿಲ್ಲ. ಅವ್ರಿಗಿಂತ ಮುಂಚೆ ಜಂಟಿ ಕ್ರಿಯಾ ಸಮಿತಿ ನಾಯಕರು ಅಗ್ರಿಮೆಂಟೇ ಮಾಡ್ತಾ ಇಲ್ಲ, ಸಮಾನ ವೇತನ ಯಾವಾಗ ಕೊಡ್ತಾರೆ ಅಂತ ಕೇಳ್ತಾ ಇದ್ದೀರ. ಸರ್ಕಾರ ಅದು ಸರ್ಕಾರ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಅರ್ಥ ಆಯ್ತಾ? ನಾನು ನಿಮಗೆ ಹೇಳೋದಿಷ್ಟೇ, ನೀವು ಏನು ಜಂಟಿ ಕ್ರಿಯಾ ಸಮಿತಿ ನಾಯಕರು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೀರಾ, ಅದರಿಂದ ಯಾವಾಗ ಹೊರ ಬರ್ಬೇಕು ಹೊರ ಬರ್ಬೇಕಂತೇಳಿ ಓದಾಡ್ತಾ ಇದ್ದೀರಾ. ಪ್ರಶ್ನೆ ಮಾತು ಅರ್ಥ ಮಾಡ್ಕೊಳ್ಳಿ. ಯಾವ ರೀತಿ ನಾವು ಹೊರಗಡೆ ಪಾಸ್ ಆಗಬೇಕು ಅನ್ನೋ ರೀತಿಲಿ ಚಿಂತನೆಲಿದ್ದೀರ ಕರೆ, ಮುಷ್ಕರ ಮಾಡುವಂಥ ಧೈರ್ಯ ನಿಮ್ಮಲ್ಲಿ ಯಾರಿಗಿಲ್ಲ. ನಾವು ನಿಮ್ಮ ವಿರೋಧಿಗಳಲ್ಲ, ನಾವು ಯಾವುದೇ ಕಾರಣಕ್ಕೂ ನಿಮ್ಮ ವಿರೋಧಿಗಳಲ್ಲ, ನಾವು ಬೆಂಬಲ ಕೊಡ್ತೇವೆ. ಒಂದು ಬೇಡಿಕೆನ ವಾಪಸ್ ತಗೊಳ್ಳಿ, ಇಪ್ಪತ್ತೈದು ಪರ್ಸೆಂಟ್ ಬೇಡಿಕೆನ ವಾಪಸ್ ತಗೊಳ್ಳಿ. ಏನು ನೀವು ಘೋಷಣಾ ಪತ್ರದಲ್ಲಿ ಘೋಷಣೆ ಮಾಡಿದಿರಿ ಅದನ್ನು ಜಾರಿ ತಗೊಂಬನ್ನಿ, ಅದೊಂದು ಬೇಡಿಕೆ ಸೇರಿಸ್ಕೊಳ್ಳಿ, ಮುಷ್ಕರ ಯಶಸ್ವಿ ಆಗುತ್ತೆ, ನೀವು ಗೆಲ್ತೀರ, ನಾವು ಗೆಲ್ತೀವಿ. ಅದನ್ನ ಹೊರತುಪಡಿಸಿ ನಮಗೆ ಆಗ ಮಾಡಕ್ಕೆ ಬರಲ್ಲ, ಈಗ ಮಾಡಕ್ಕೆ ಬರಲ್ಲ ಅಂದರೆ ನಮಗೂ ಮುಷ್ಕರ ಮಾಡಕ್ಕೆ ಬರಲ್ಲ. ನಾನು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ಅಖಂಡ ಸಾರಿಗೆ ನೌಕರೇ, ನಾಲ್ಕು ನಿಯಮದ ನನ್ನ ಆತ್ಮೀಯ ಸಾರಿಗೆ ಬಂಧುಗಳೇ, ಇದೊಂದು ಸರಿ ಏನಾದರೂ ಭಿಕ್ಷೆ ಬಿಡೋ ರೀತಿಯಲ್ಲಿ ಎಂಟು ಹತ್ತು ಹನ್ನೆರಡು ತಗೋಬೋದು. ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಏನು ಮಾಡ್ತೀರಾ?
ಯಾವನೂ ಇರೋಲ್ಲ ಮುಂದ್ಗಡೆ. ಫಿಫ್ಟಿ ಪರ್ಸೆಂಟ್ ಖಾಸಗೀಕರಣ ಆಗಿರುತ್ತೆ. ಹೋರಾಟ ಏನು ಮಾಡ್ತೀರಾ? ಈಗ ನಮ್ಮ ಕಡೆ ನಿಗ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಇಪ್ಪತ್ತೈದು ಪರ್ಸೆಂಟ್ ಬೇಡಿಕೆನ ವಾಪಸ್ ತಗೊಂಡು ಸಮಾನ ವೇತನ ಏನು ತನ್ನ ಪ್ರಣಾಳಿಕೆಯಲ್ಲಿ ಒಂದು ಪಕ್ಷ ಹಾಕಿದೆ, ಅದರ ಬಗ್ಗೆ ಹೋರಾಟಕ್ಕೆ ನಿಲುವು ಏನು ಜಂಟಿ ಕ್ರಿಯಾ ಸಮಿತಿ ನಾಯಕರು ಹೊಂದಿದ್ರೆ ಮಾತ್ರ ನಮ್ಮ ಬೆಂಬಲ. ಇಲ್ಲದೆ ಹೋದರೆ ನಮಗೂ ಕೂಡ ಮುಷ್ಕರ ಮಾಡಕ್ಕೆ ಬರಲ್ಲ. ಓಕೆನಾ?